Hi friends, mamathaanvi ವ್ಲಾಗಿಗೆ ಸ್ವಾಗತ. ನಾನು ಇವತ್ತು ಈ ವ್ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಕಾರಣನ ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಮ್ಮ ಫ್ಯಾಮಿಲಿಯೆಲ್ಲ ಸೇರಿ ನಮ್ಮ ಮನೆ ದೇವರಾದ ತಾಯಿ ಶ್ರೀ ಸಿಗಂದೂರು ಚೌಡೇಶ್ವರಿ ದರ್ಶನ ಪಡಿಬೇಕಂತೇಳಿ, ಅದರಲ್ಲೂ ಒಂದು ವರ್ಷನೇ ಕಳೆದೋಗಿತ್ತು ನಾವು ಹೋಗದೆ. ಆದ್ದರಿಂದ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಸಿಗಂದೂರಿಗೆ ಹೋಗಿದ್ವಿ. ಹಾಗೆ ನಿಮಗೂ ಸಹ ಸಿಗಂದೂರು ದೇವಿ ದರ್ಶನ ಮಾಡಿಸ್ಬೇಕಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಇದರಿಂದ ಸಿಗಂದೂರು ಫುಲ್ಲು ಅಪ್ಡೇಟೇ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತಾಯಿ ಚೌಡೇಶ್ವರಿಗೆ ಮಡ್ಲಕ್ಕಿ ಕೊಡಬೇಕಂತ ಸೀರೆ ತರೋಕಂತ ಶಾಪಿಗೆ ಹೋಗಿದ್ವಿ. ಅಲ್ಲಿ ತಾಯಿಗೆ ಹಸಿರು ಕಲರಿನ ಬಣ್ಣದ ಸೀರೆನೇ ತೊಗೋಬೇಕು, ಅದು ಯಾಕಂದರೆ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಆ ಸೀರೆನ ತೊಗೊಂಡ್ವಿ. ತುಂಬ ಸೀರೆಗಳು ನೋಡಿದ್ವಿ. ಅದರಲ್ಲಿ ನಮಗೆ ಲಾಸ್ಟಿಗೆ ಇಷ್ಟ ಆಗಿದ್ದು ಇದೆ ಈ ಸೀರೆ. ಆಮೇಲೆ ಸ್ವಲ್ಪ ರೇಷನ್ ತೊಗೊಂಡಿತ್ತು, ಹಾಗಾಗಿ ಸ್ಟೇಷನರಿ ಶಾಪಲ್ಲಿ ತೊಗೊಂಡು ಹೋದ್ವಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಮ್ಮ ಮಲೆನಾಡು ಬಗ್ಗೆ ಹೇಳಬೇಕಂದ್ರೆ ಮಾತಲ್ಲಂತೂ ವರ್ಣಿಸೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರಕೃತಿಯ ಮಡಿಲೇ ನಮ್ಮ ಮಲೆನಾಡು ಅಂತಲೇ ಹೇಳ್ಬೋದು. ಮೊದಲೆಲ್ಲ ವರ್ಷದಲ್ಲಿ 3-4 ಸಲ ಹೋಗಿ ಬರ್ತಿದ್ವಿ. ಇತ್ತೀಚೆಗೆ ಮಕ್ಕಳಿಗೆ ಸ್ಕೂಲಿಗೆ ಹಾಕಿದ್ರಿಂದ ಹೋಗೋಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಕೆಲವರು ಸಿಗಂದೂರನ್ನ ನೋಡಿರ್ತೀರ, ಇನ್ನು ಕೆಲವರು ಸಿಗಂದೂರನ್ನ ನೋಡಿರಲ್ಲ. ಸೊ ಯಾರ್ಯಾರು ನೋಡಿಲ್ಲ ಅವರು ಈ ವಿಡಿಯೋದಲ್ಲಿ ನೋಡ್ಬೋದು. ಈ ಸಿಗಂದೂರಿಗೆ ಎಲ್ಲ ಕಡೆಯಿಂದಲೂ ಬರ್ತಾರೆ. ಇಲ್ಲಿ ಸೇತುವೆ ನಿರ್ಮಾಣ ಮಾಡೋದ್ರಿಂದ ಸ್ವಲ್ಪ ಕೆಲಸ ನಡೀತಾ ಇದೆ ಅಂತಲೇ ಹೇಳ್ಬೋದು. ಮಳೆ ಇಲ್ದಿದ್ರಿಂದ ನೀರು ಕಡಿಮೆ ಆಗಿದೆ ಸ್ವಲ್ಪ.
Family ಜೊತೆಗೆ ಹೋದರೆ ಆ ಮಜಾನೇ ಬೇರೆ ಅಂತ ಹೇಳ್ಬೋದು. ಫುಲ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಈ ವಿಡಿಯೋ ಎಲ್ಲ ನನ್ನ ಹಸ್ಬೆಂಡೇ ಮಾಡಿದ್ದು. ಬಟ್ ಅವ್ರಿಗೆ ಮುಖ ತೋರ್ಸೋಕ್ಕೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ನಾನು ಅವ್ರನ್ನ ತೋರಿಸ್ತಾ ಇಲ್ಲ. ನಾವು ಹೋಗಿದ್ದ ದಿನವೇ ದರ್ಶನ ಮಾಡಬೇಕು ಅಂದ್ಕೊಂಡಿದ್ವಿ, ಆದರೆ ನೈಟ್ ಆಗಿಬಿಡ್ತು. ಹಾಗಾಗಿ ಒಂದಿನ ಅಲ್ಲೇ ಉಳಿದ್ಕೊಂಡು ಬೆಳಗ್ಗೆನೇ ದೇವಿಯ ಮೊದಲನೇ ದರ್ಶನ ಮಾಡೋಣ ಅಂತೇಳ್ಬಿಟ್ಟು ಅಲ್ಲೇ ಉಳ್ಕೊಂಡ್ವಿ. ನೀವು ಇದು ನೋಡ್ತಿದ್ದೀರಲ್ಲ, ಇದೆಲ್ಲ ಮೊದಲಿಗೆ ಈಗಿರಲಿಲ್ಲ, ಅಲ್ಲಲ್ಲಿ ಒಂದು ಅಂಗಡಿ ಮಾತ್ರ ಇದ್ವು. ಈಗಂತೂ ತುಂಬಾ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೆಟ್ವರ್ಕ್ನ ಸೌಲಭ್ಯ ಇರಲಿಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ ನನಗೆ. ನೀವು ಈ ವಿಡಿಯೋದಲ್ಲಿ ಪಿನ್ ಟು ಪಿನ್ ವಿಡಿಯೋ ನೀವು ಈ ಸಿಗಂದೂರಿನ ಫುಲ್ ಅಪ್ಡೇಟ್ನ ನೋಡ್ಬೋದು. ರಾತ್ರಿ ಒಂದು ಸಲ ಹಾಗೆ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಆದರೆ ಆಗಲೇ ಕ್ಲೋಸ್ ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ ಯಾವುದಮ್ಮ?
ಅಲ್ಲೇ ಅನ್ನದಾಸೋಹ ಇರೋದ್ರಿಂದ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಊಟ ಎಲ್ಲ ಅಲ್ಲೇ ಸಿಗುತ್ತೆ. ನಾವು ಹೋಗಿದ್ದು ಲೇಟ್ ಆಗಿದ್ದರಿಂದ ಆಗಲೇ ಕ್ಲೋಸ್ ಆಗೋ ಟೈಮ್ ಆಗಿತ್ತು. ನೋಡಿ ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ಲ, ಇದು ಬೆಳಗಿನ ಉಪಹಾರಕ್ಕೆ ರೆಡಿ ಮಾಡ್ತಾಯಿದ್ರು. ಹಾಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ಇಲ್ಲಿ ಲೈನ್ ವೈಸು ಆಗಿ ಊಟ ಮಾಡಬೇಕು. ಆ ಊಟನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಇಲ್ಲಿ ಬೆಳಗ್ಗೆ 4 ಗಂಟೆಗೆ ಎದ್ದೇಳಬೇಕು. ಹಾಗಾಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನನೆಲ್ಲ ಮುಗಿಸಿ
ಇಲ್ಲಿಗೆಲ್ಲ ಬೇಡ, ಅಲ್ಲಿ ಒಳಗಿನ ಎಂಟ್ರೆನ್ಸ್ ಅಷ್ಟೇ ಮಾಡ. ಚೆನ್ನಾಗಿ ಬಂದಿತ್ತ ಫೋಟೋ.
ನಮ್ಗಷ್ಟೇ ಅಲ್ಲ. ಮುತ್ತಪ್ಪ.
ನಿಮ್ಗೆ ಹಾಗೆ ಹೇಳ್ದಂಗೆ ಮನೆಯಿಂದಲೇ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿದ್ವಲ್ಲ, ಅದನ್ನೆಲ್ಲ ಅಲ್ಲಿ ಎಲ್ಲ ತಟ್ಟೆಯಲ್ಲೆಲ್ಲ ಜೋಡಿಸ್ಕೊಂಡು ಹೂವು ಮಾತ್ರ ಅಲ್ಲೇ ತೆಗೆದುಕೊಂಡ್ವಿ. ಮಡ್ಲಕ್ಕಿ ಬೇಕಾದಂತಹ ಒಣ ಕೊಬ್ಬರಿ, ಉತ್ತುತ್ತಿ, ಅಡಿಕೆ, ಅಕ್ಕಿ, ಹೂವು, ಒಟ್ಟು ತಮ್ಮ ತಾಯಿ ಮುತ್ತೈದೆಗೆ ಏನೇನು ಕೊಡಬೇಕೋ ಅದನ್ನೆಲ್ಲ ತೊಗೊಂಡೋಗಿದ್ವಿ. ಸೊ ದೇವ್ರ ದರ್ಶನನೂ ಸಹ ಮುಗಿಸ್ಕೊಂಡ್ವಿ. ಇಲ್ಲಿ ಫೋಟೋಗಾಗಲಿ ವಿಡಿಯೋಗಾಗಲಿ ಅಲೋ ಇಲ್ಲ, ಆದ್ದರಿಂದ ನಾನಿಲ್ಲಿ ಸಪ್ರೇಟ್ ಫೋಟೋ ಹಾಕಿದ್ದು. ಕೊನೆಯಲ್ಲೆಲ್ಲ ದರ್ಶನ ಮುಗಿಸಿ ಬೆಳಗಿನ ತಿಂಡಿ ಪಲಾವ್ ತಿಂದು ಅಲ್ಲೇ ಭೂತನಾಥೇಶ್ವರ ದೇವರ ದರ್ಶನ ಮಾಡಿ ಬೆಳಗ್ಗೆ ವಾಪಸ್ 8 ಗಂಟೆ ಲಾಂಚ್ಗೆ ವಾಪಸ್ ಬಂದ್ವಿ. ಸ್ವಲ್ಪ ನನಗೆ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿದೆ. ಸಾಗರದ ಹತ್ರದಲ್ಲಿ ಅಂದರೆ ನಮ್ಮೂರಿಗೆ ಬರೋ ದಾರಿಯಲ್ಲಿ ಭೂತನಾಥೇಶ್ವರ ಅಂತ ದೇವಸ್ಥಾನ ಇದೆ, ಅದರ ದರ್ಶನ ಪಡ್ಕೊಂಡು ಬಂದ್ವಿ. ಸೊ ಫ್ರೆಂಡ್ಸ್, ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ.